ಒಂದು ಶಿಶುನಾಳ ಶರೀಫ್ ಅಜ್ಜವ್ರದೊಂದು ಶ್ಲೋಕ. ಅದು ಹೆಂಗಂತಂದ್ರೆ, ಮನುಷ್ಯನ ಕೂಡ ಆಡಿ ಕೆಟ್ಟಿ, ಮನುಷ್ಯನ ಕೂಡ ಆಡಿ ಕೆಟ್ಟಿ, ತನು ಇದನ್ನು ನಂಬಿ ಬಿಟ್ಟಿ, ನಂದು ನಿಂದು ಅಂದು ಕೆಟ್ಟಿ, ಹಿಂದೆ ಒಮ್ಮೆ ಹಿಂಗಾಗಿ ಹೋದಿ ಪುಗಶೆಟ್ಟಿ. ನಾನಾ ಯೋನಿಗಳಲ್ಲಿ ಹುಟ್ಟಿ, ನಾನಾ ಯೋನಿಗಳಲ್ಲಿ ಹುಟ್ಟಿ, ನಾನಾ ಕುಲದ ಹೆಸರ ತೊಟ್ಟಿ, ದಾನ ಧರ್ಮ ಮಾಡುದು ಬಿಟ್ಟಿ, ಹೀನರತ್ತೊಳ ಆಡಿ ಕೆಟ್ಟಿ. ನಿನಗಿಲ್ಲ ಜ್ಞಾನದ ಬೆಟ್ಟಿ, ನನ್ನೋಳ ಅಜ್ಞಾನದ ಮಟ್ಟಿ, ಶಿವಶರಣರ ಸಂಘ ಬಿಟ್ಟಿ, ಗರ್ವಿನೋಳು ತಿರುಗಾಡಿ ಬಿಟ್ಟಿ. ಅಳಿಯೋ ಇವ ಗುಣಗಳು ಮೆಟ್ಟಿ, ಸ್ಥಿರವಾದ ಮಾರ್ಗದ ಬೆಟ್ಟಿ, ನರನೇ ನೀ ಸತ್ತು ಹುಟ್ಟಿ, ಹಿಂದ ಒಮ್ಮೆ ಹಿಂಗಾಗಿ ಹೋದಿ ಪುಗ್ಶೆಟ್ಟಿ. ಪಂಚತತ್ವದ ಗಟ್ಟಿ, ಪಂಚಾಕ್ಷರಿ ನುಡಿಯಲು ಗಟ್ಟಿ, ಹಂಚಿಕೆ ಹೇಳು ಗುರುವಿನ ಬಿಟ್ಟಿ, ಹಂಚಿಕೆ ಹೇಳು ಗುರುವಿನ ಬಿಟ್ಟಿ, ಮಿಂಚು ಮಾಯಕ್ಕೆ ಮೈಗೊಟ್ಟಿ, ಶಿಶುನಾಳ ಶರೀಫರ ಬೆಟ್ಟಿ, ತತ್ವ ಬಂಗಾರದ ಗಟ್ಟಿ, ಗುರು ಗೋವಿಂದಜ್ಜನ ಪಾದ ಹಿಡಿಯೋ ನೀ ಗಟ್ಟಿ. ಒಂದು ಶಿಶುನಾಳ ಶರೀಫ್ ಅಜ್ಜವ್ರದ್ದು ಒಂದು ಸಾಂಗ್. ಹೋ ಹೋ ಹಾಯ್. दुख में पड़ा मन, सुख नहीं माया, टकती मरना रखवाला रे। खाता पीता सोता सब दिन दिन, बात ही गफलत खेल रे। तीन रोज, तीन रोज गुजराना जीवन का, ये तन माटी मैल रे। रोशन हो शिशुनाळ जगत पर, हाँ, देश पिया के लाल रे।
ಸೋರುತ್ತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ ಮಳೆಗಾಳಿ ರಿಗ್ಗಿ, ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಹೋ ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಸೋರುತ್ತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ. ಸೋರುತ್ತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ. ಕಳಕತ್ತಲೆಯಾಗಿ ನಾನು ಮೇಲಕ್ಕೇರಿ ಹೋಗಲಾರೆ. ಸೋರುತ್ತಿಹುದು, ಸೋರುತ್ತಿಹುದು, ಸೋರುತ್ತಿಹುದು ಮನೆಯ ಮಾಳಿಗೆ ಮಳೆಗಾಳಿ ರಿಗ್ಗಿ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಹುಳುಕು ಜಂತಿ ಮುರುಕ ತೊಲೆಯು ಕರಗಿ ಸೊರಗಿ ಕೀಲ ಸಡಲಿ. ಹುಳಕ ತೊಲೆಯು ಮುರುಕು ಜಂತಿ ಕೊರಗಿ ಸರದು ಕೀಲ ಸಡಲಿ. ಹರಕು ಚಪ್ಪರ ಜೀರುಗಿಂಡೆ ಮೇಲಕ್ಕೇರಿ ಹೋಗಲಾರೆ. ಸೋರುತ್ತಿಹುದು, ಸೋರುತ್ತಿಹುದು, ಸೋರುತ್ತಿಹುದು ಮನೆಯ ಮಾಳಿಗೆ ಮಳೆಗಾಳಿ ರಿಗ್ಗಿ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಹೋ ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಕರಕಿ ಹುಲ್ಲು ಕಸವ ಹತ್ತಿ ದುರಿತು ಭವದಿ ಇರುವೆ ಮುಕ್ತಿ. ಕರಕಿ ಹುಲ್ಲು ಕಸವ ಹತ್ತಿ ದುರಿತು ಭವದಿ ಇರುವೆ ಮುಕ್ತಿ. ಮಳೆಯ ಬರದ ತಿಳಿಯ ಮಣ್ಣು ಒಳಗ ಹೊರಗು ಏಕವಾಗಿ ಸೋರುತ್ತಿಹುದು, ಸೋರುತ್ತಿಹುದು ಮನೆಯ ಮಾಳಿಗೆ ಮಳೆಗಾಳಿ ರಿಗ್ಗಿ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ.
ಹೋ ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಕಾಂತ ಕೇಳೆ ಕರುಣದಿಂದ ಬಂತು ಕಾಣೆ ಉಬ್ಬಿ ಮಳೆಯು, ಕಾಂತ ಕೇಳೆ ಕರುಣದಿಂದ ಬಂತು ಕಾಣೆ ಉಬ್ಬಿ ಮಳೆಯು. ಎಂತ ಶಿಶುನಾಧೀಶ ತಾನು, ಎಂತ ಶಿಶುನಾಧೀಶ ತಾನು, ಎಂತು ಬರುವೆನು ಎಂದು ನಂಬಿದೆ. ಸೋರುತ್ತಿಹುದು, ಸೋರುತ್ತಿಹುದು, ಸೋರುತ್ತಿಹುದು ಮನೆಯ ಮಾಳಿಗೆ. ಮಳೆಗಾಳಿ ರಿಗ್ಗಿ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಹೋ ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ.